ನಿನ್ನೆಗಳ ನೆನಪುಗಳೇ ನಾಳೆಯ ಭರವಸೆಯೋ, ನಾಳೆಗಳ ಕನಸುಗಳೇ ಇಂದಿನ ನಂಬಿಕೆಯೋ. ಅದು ಯಾರೋ ಮಾಡಿದ ತಪ್ಪು ಇದು, ಇನ್ಯಾರಿಗೂ ಶಿಕ್ಷೆ ನಮ್ಮ. ಅಪರಂಜಿಯಂತಿರೋ ಜೀವ ಅದು, ಅಪರಾಧಿ ಪಟ್ಟವು ಇನ್ಯಾಕಮ್ಮ. ಎದೆಯ ಸಹಿಸೋ ದುಃಖ ಮನೆಯಲ್ಲಿದೆ, ದೈವ ಜನಿಸೋ ತ್ಯಾಗದ ದೇವತೆ ಸೆರೆಮನೆಯಲ್ಲಿ. ನಿನ್ನೆಗಳ ನೆನಪುಗಳೇ ನಾಳೆಯ ಭರವಸೆಯೋ, ನಾಳೆಗಳ ಕನಸುಗಳೇ ಇಂದಿನ ನಂಬಿಕೆಯೋ. ಅದು ಯಾರೋ ಮಾಡಿದ ತಪ್ಪು ಇದು, ಇನ್ಯಾರಿಗೂ ಶಿಕ್ಷೆ ನಮ್ಮ. ಅಪರಂಜಿಯಂತಿರೋ ಜೀವ ಅದು, ಅಪರಾಧಿ ಪಟ್ಟವು ಇನ್ಯಾಕಮ್ಮ. ನಿನ್ನೆಗಳ ನೆನಪುಗಳೇ ನಾಳೆಯ ಭರವಸೆಯೋ. ಕನಸು ಕಟ್ಟೋ ಕೈಗಳಿಗೆ ಕಷ್ಟ ಉಂಟು ನೂರಾರು, ಬ್ರಹ್ಮ ಬರೆದ ಬರಹದಲ್ಲಿ ದಿನಕ್ಕೊಂದು ತಕರಾರು. ನ್ಯಾಯ ನೀತಿ ಧರ್ಮಗಳ ಮೆಚ್ಚಿ ನಡೆದವರಿಗೆಂದು ನಾಲ್ಕು ದಿಕ್ಕಲು ಕಾಣೋರೆಲ್ಲ ನಮ್ಮೋರು. ಅಳುವಿಲ್ಲದೆ ಅಳುಕಿಲ್ಲದೆ ನಿಷ್ಕಲ್ಮಶವಾದ ಮಡಿಲಲ್ಲಿ ಮಗುವಾಗಿ ದಿನ ಕಳೆಯುವ ಸೋದರನ ಕಥೆಯಲ್ಲಿ. ಒಳ್ಳೆ ಕಾಲ ಬಂದೇ ಬರಬೇಕು, ಅಲ್ಲಿವರೆಗೂ ನಂಬಿಕೆ ಹೆಸರಲ್ಲಿ ನಗುತ್ತಿರಬೇಕು. ನಿನ್ನೆಗಳ ನೆನಪುಗಳೇ ನಾಳೆಯ ಭರವಸೆಯೋ, ನಾಳೆಗಳ ಕನಸುಗಳೇ ಇಂದಿನ ನಂಬಿಕೆಯೋ. ಅದು ಯಾರೋ ಮಾಡಿದ ತಪ್ಪು ಇದು, ಇನ್ಯಾರಿಗೂ ಶಿಕ್ಷೆ ನಮ್ಮ. ಅಪರಂಜಿಯಂತಿರೋ ಜೀವ ಅದು, ಅಪರಾಧಿ ಪಟ್ಟವು ಇನ್ಯಾಕಮ್ಮ. ಎದೆಯ ಸಹಿಸೋ ದುಃಖ ಮನೆಯಲ್ಲಿದೆ, ದೈವ ಜನಿಸೋ ತ್ಯಾಗದ ದೇವತೆ ಸೆರೆಮನೆಯಲ್ಲಿ. ನಿನ್ನೆಗಳ ನೆನಪುಗಳೇ ನಾಳೆಯ ಭರವಸೆಯೋ.
ಫ್ರೆಂಡ್ಸ್, ಈ ಸಾಂಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಒಂದು ನಾನು ತುಂಬಾ ಬೇಜಾರದಲ್ಲಿದ್ದಾಗ ಈ ಸಾಂಗ್ನ ತುಂಬಾ ಇಷ್ಟಪಟ್ಟು ಕೇಳಿಸ್ತೀನಿ. ತುಂಬಾ ಅರ್ಥಪೂರ್ಣವಾದಂಥ ಒಂದು ಸಾಂಗ್ ಇದು. ಈ ಸಾಂಗ್ನ ಎಷ್ಟು ಕೇಳ್ತಾಯಿದ್ರೂ ಮನಸ್ಸಿಗೆ ಬೇಜಾರು ಅನಿಸಲ್ಲ. ಮತ್ತು ಈ ಸಾಂಗ್ ಕೇಳ್ತಾಯಿದ್ರೆ ಆಟೋಮೆಟಿಕ್ಕಾಗಿ ದುಃಖನೂ ತಡೆಯೋಕ್ಕಾಗಲ್ಲ ಅಂಥ ಒಂದು ಫೇವ್ರೇಟ್ ಸಾಂಗ್ ಮಾತ್ರ ಇದು. ತುಂಬ ಜನ ನೋವಲ್ಲಿದ್ದಾಗ ಈ ಸಾಂಗ್ ಕೇಳ್ತಾರೆ. ಏನೋ ಒಂಥರ ಆ ಸಾಂಗ್ ಕೇಳ್ತಾರೆ ಅಳು, ಒಂದು ಕಡೆ ಮನ್ಸಿಗೆ ನೆಮ್ಮದಿ, ಒಂದು ಕಡೆ ಒಂಥರ ಖುಷಿ ಅಂತ ಏನೋ ಒಂಥರ ಆನಂದ ಆಗುತ್ತೆ ಸಾಂಗ್ ಕೇಳ್ತಾಯಿದ್ರೆ. ಫ್ರೆಂಡ್ಸ್, ನಿಮಗೂ ಈ ಸಾಂಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ, ಆಯಿತಾ? ಹೆಂಗೋ ಸತತವಾಗಿ ಟ್ರೈ ಮಾಡ್ತಾಯಿದ್ದೀನಿ ಸಾಂಗ್ ಹಾಡೋಣ ಅಂತ ಅಂದ್ಕೊಂಡು. ಇಷ್ಟ ಆದರೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆಲ್ ಫ್ರೆಂಡ್ಸ್ ಎಲ್ಲರಿಗೂ ಬಾಯ್.